ಮತ್ತೆ ಹಸು ಒಂದ್ ಕಡೆ ನೀರು ಕುಡ್ದಿರೋದು, ಅದಕ್ಕೆ ಹುಲಿ ದನಹಳ್ಳಿ ಅಂತ.
ಹುಲಿದನಹಳ್ಳಿ. ಇದು ಯಾವುದು ಆನೆ ಇದಕ್ಕೆ ಬರುತ್ತಾ?
ಟೇಕಲ್ ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ಟೇಕಲ್ ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ಕೋಲಾರ ಜಿಲ್ಲೆ.
ಯೂಟ್ಯೂಬ್ನ ನೋಡಿ ಅಲ್ಲಿಂದ ಫೋನ್ ಮಾಡಿಲ್ಲ ಸರ್, ನೀವು ಬರಲೇಬೇಕು ಅಂತೇಳಿ ಕರೆಸ್ಕೊಂಡಿದ್ದಾರೆ. ಸೊ ಬಂದಿದ್ದೀವಿ, ಎಲ್ಲ ಮಾಡಿ ಆಮೇಲೆ ನಿಮಗೆ ಮಿಕ್ಕಿದ ಫೋಟೋಸು ಮತ್ತು ವೀಡಿಯೋಸ್ನ ನಾನು ಬಿಡ್ತೀನಿ. ರಾಜ್ ಮಧುಸೂದನ್ ನೋಡಿ ಇವರು, ಮತ್ತು ಇನ್ನೊಬ್ಬರು ಅವ್ರ ಸ್ನೇಹಿತರಿದ್ದಾರೆ. ನೋಡಿ ಸ್ನೇಹಿತರೆ, ಇದು ಅವರ ಫ್ರೆಂಡ್ಸು. ಯಾಕೆ ಅಂತಂದರೆ ಕರುಗೆ ಕೊಂಬಾಡಿಸ್ತೀನಿ ಅಂತ ಹೇಳಿದ್ಮೇಲೆ ಅವರು ಫೋನ್ ಮಾಡಿದ ತಕ್ಷಣ ಅವ್ರ ಬಾಮೈದ ಮತ್ತು ಅವ್ರ ಫ್ರೆಂಡ್ ಸರ್ಕಲ್ಲು ಎಲ್ಲರೂ ಎಷ್ಟು ಜನ ಬಂದಿದ್ದಾರೆ ಅಂದರೆ, ಇಲ್ಲೊಬ್ರು ಸರ್ ನೋಡಿ ಇಲ್ಲಿ ಓಡೋಯ್ತವ್ರೆ ಈ ಕಡೆ.
ಈ ಕಡೆ ತಿರ್ಗಪ್ಪ, ಈ ಕಡೆ ತಿರ್ಗ.
ಯಾಕೆ ಅಂದರೆ ಇವರು PDO sir ಅಂತೆ,
ಅಲ್ಲಲ್ಲ, ವಿಡಿಯೋ.
ಮೀಡಿಯಾದವ್ರಂತೆ ನೋಡಿ. ಅದಕ್ಕೆ ನಾನು ಈ ಕಡೆ ಇನ್ನು ಚಿಕ್ಕ ಮೀಡಿಯಾದವರು ಅರೆಸ್ಟ್ ಮಾಡ್ತಾರೆ ಅಂತ ದೊಡ್ಡ ಮೀಡಿಯಾದವ್ರು ತಪ್ಪಿಸ್ಕೊಂತವ್ರೆ ನೋಡಿ. ಹಳ್ಳಿಕಾರನ್ನ ಉಳ್ಸೋಕ್ಕೋಸ್ಕರ ಇದು ಪ್ರೀತಿ ಅಂದರೆ ನಿಜಕ್ಕೂ ನನಗೆ ತುಂಬ ಖುಷಿ ಕೊಟ್ಟಿದ್ದೇನೆಂದರೆ, ಇದೇ ಥರ ಮುಂದಿನ ದಿನಗಳಲ್ಲಿ ಹಳ್ಳಿಕಾರನ್ನ ದಯವಿಟ್ಟು ಉಳಿಸ್ಕೊಡಿ ಅಂತ ನಾನು ಕೇಳ್ಕೊತೀನಿ. ಫಸ್ಟ್ ಟೈಮ್ ಒಂದ್ಸತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರದ್ದು ಒಂದು ಕರ ಕೇಳಿದ್ದೆ. ಹಾಗಾಗಿ ಅವರು ಕೊಟ್ಟಿರಲಿಲ್ಲ. ಆದರೆ ಇವತ್ತು ಈ ಕರ ನಂಗೆ ತುಂಬ ಇಷ್ಟ ಆಯಿತು, ಕೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ಅವರು ಏನಾದ್ರು ಕೊಡ್ತೀನಿ ಅಂತಂದರೆ ನನಗೆ ಕೊಡಬೇಕು ಅಂತಲೂ ಕೂಡ ನಾನು ಒಂದು ಇದನ್ನ ಇಟ್ಟಿದ್ದೀನಿ.
ನಾವು ಮಾತು ಕೊಟ್ಟಿದೀವಿ, ಅವ್ರಿಗೆ ಕೊಡ್ತೀವಿ ಅಂತ ಕೊಟ್ಟರೆ ಅವ್ರಿಗೆ ಕೊಡ್ತೀವಿ.
ನೋಡೋಣ, ಏನೋ ಅದೃಷ್ಟ ನಮ್ಮ ಮನೆ ಒಂದೊಂದು ಋಣ ಇದ್ದರೆ ಬರ್ಬೋದು. ಒಂದು ವರ್ಷದ ಕರು ನೀವೇ ನೋಡ್ತಾ ಇರ್ಬೋದು ಎಷ್ಟು ಉದ್ದಪ್ಪನ ಇದೆ ಅಂತಂದರೆ ನಿಜಕ್ಕೂ ತುಂಬ ಖುಷಿ ಅನ್ನಿಸ್ತಾ ಇದೆ. ನಮ್ಮ ಹಳ್ಳಿಕಾರು ಈ ಥರ ಕತ್ತು, ಸಣ್ಣ ಬುಲ್ಡೆ, ಈ ಥರ ಒಂದು ಜಾತಿ ಕುಲದಲ್ಲಿ ಅಷ್ಟಾಗಿ ದನಗಳು ಸಿಗೋದಿಲ್ಲ ನಮಗೆ.
ಇವನು ಯಾವನ ಮೇಸಿಲ್ಲ,
ಸಿಕ್ಕಿದಾಗ ಅದನ್ನು ಉಳಿಸ್ಕೋಬೇಕು.
ಇಂಥವು ಸಿಕ್ಕೋದು ನೂರಕ್ಕೊಂದು.
ಹಾಗಾಗಿ ಫ್ರೆಂಡ್ ಸರ್ಕಲ್ಲು ತುಂಬಾ ಬೆಳೀತಾ ಇದೆ. ಅದ್ರ ಜೊತೆಗೆ ನಾನು ಕೇಳೋದೇನೆಂದರೆ, ಏನು ನಾನು ರೈತರಿಂದ ರೈತರಿಗೆ ತಲುಪಬೇಕು ದನಗಳು, ಏನು ನಮ್ಮ ದೇಶೀಯ ತಳಿ ಉಳಿಬೇಕು ಅಂತ ಅಂದ್ಕೊಂಡು ನಾನು ಮಾಡ್ತಾ ಇದ್ದೀನೋ. ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಯಾರಿಗೆ ಬೇಕು ಅಂದರೂ ಕಾಂಟ್ಯಾಕ್ಟ್ ಮಾಡಿ. ಬಟ್ ಮಧ್ಯದಲ್ಲಿ ಯಾರೋ ಒಬ್ರು ದಳ್ಳಾಳಿ ಎತ್ಕೊಂಡು ಅವ್ರಿಗೆ ದುಡ್ಡುಗಳು ಕೊಟ್ಟು ಅಲ್ಲಿಂದ ರೈತರಿಗೂ ಸಿಗ್ದೇನೆ ತೊಗೊಂಡೋಗಿರೋರ್ಗೂ ಸಿಗ್ದೇನೆ ಇರೋ ಬದಲು ಡೈರೆಕ್ಟಾಗಿ ನೀವೇ ಹೋಗಿ ನೀವೇ ಮಾತಾಡಿ ನಿಮಗೆ ಕೊಡ್ತಾರೆ. ಅದನ್ನು ನಾನು ಹೇಳೋಕೆ ಇಷ್ಟಪಡ್ಬೋದು. ಅಣ್ಣ, ಹಾಗೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ಕೊಡಿ.
ಇವ್ರು ನಮ್ಮ ಬ್ರದರ್, ಇವರು ಕವರ್ ಮಾಡಿಸಿ ತಮಿಳ್ನಾಡಿಂದ ಈ ಕರುಗಳು ತಂದಿದ್ರು. ನನಗೆ ಬೇಕೇ ಬೇಕು ಅಂತ ಕೇಳೋದನ್ನು ನನಗೆ ಗೌರವ ಕೊಟ್ಟು ನನಗೆ ಕೊಟ್ಟಿದ್ದಾರೆ. ಇವರಿಗೆ ತುಂಬ ತುಂಬ ಧನ್ಯವಾದಗಳು ಚಾನಲ್ ಮುಖಾಂತರ.
ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ 9591 69 4729 ಇವ್ರ ನಂಬರ್ ಇದು, ಸರಿನಾ?
9591 69 4729.
ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಮುಂದಿನ ದಿನಗಳಲ್ಲಿ ಅವ್ರು ಏನಾದ್ರು ಕೊಡ್ತೀನಿ ಅಂತಂದರೆ ಸಂಕ್ರಾಂತಿ ಹಬ್ಬ ಆದಮೇಲೆ ಕೊಡೋದು, ಕೊಟ್ಟರೆ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಕೊಡಲ್ಲ ಅಣ್ಣ, ನಮ್ಮೂರಲ್ಲಿ ಯಾವುದೂ ಇಲ್ಲ, ಈ ಸುತ್ತಮುತ್ತ ಹತ್ತೂರಿಗೂ ಕೂಡ ಯಾವೂ ಇಲ್ಲ ಅಂತ ಹೇಳಿದ್ದಾರೆ.
ಮೆರವಣಿಗೆ ಮಾಡ್ಬೇಕು.
ಹಾಗೇನೆ ಅಣ್ಣ, ಇದೊಂದು ಕರಿಂದ ಹಂಗೆ ಒಂದು ವಾಕಿಂಗ್ ತಗೋಣ.
ತಕೋ ತಕೋ ಬಿಡಿ.
ಇಲ್ಲ, ಅದು ಅದನ್ನ ನೋಡೇ ತಗೊಂಡಿದ್ದೀವಿ. ನೋಡ್ತಾನೆ ಬೇಕೇ ಬೇಕಂತಿದ್ದೀನಿ.
ಅಣ್ಣ, ಅಡ್ಡಡ್ಡ ಒಂದೆರಡು ಫೋಟೋ ಹೊಡೀರ. ಅಡ್ಡಡ್ಡ ನಿಂತ್ಕೊಂಡ್ರೆ ಅಣ್ಣ ಒಂದು ಫೋಟೋ ಹೊಡಿ.
ಅಲ್ಲ, ನನಗೆ ಗೊತ್ತಿರಲ್ಲ ನೋಡು. ನಾವು ಚಾನಲ್ ಆ ಜಾತಿವು 100 ಹಸುಗಳ
ಒಂದು ವರ್ಷ ಏಜು, ಒಂದು ವರ್ಷ ಏಜ್ಗೆ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಅದ್ರಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರು ಇರುತ್ತೆ, ನಿಮ್ಗೆ ಏನೇ ಬೇಕು ಮಾಹಿತಿ ಇದ್ರೂ ನಾನು ಕೊಡ್ತೀನಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನೇ ತೊಂದರೆ ಇದ್ದರೂ, ಏನೇ ವಿಚಾರ ಇದ್ದರೂ ನನ್ನ ಹತ್ರ ಶೇರ್ ಮಾಡಿ. ನಾನು 101% ನಿಮಗೆ ಸ್ಪಂದಿಸ್ತೀನಿ.
ಹೋಗಿ ಬಿಡ್ತೀನಿ, ಆ ಕಡೆ ಹೋಗಿ ಬಿಡ್ತೀನಿ.
ಹಾಂ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಬೇರೆ ಕಡೆಗೂ ತುಂಬ ದೂರದಲ್ಲಿ ಬಂದು ಇವನ್ನ ಕೊಂಬ್ ಮಾಡಿದ್ದೀನಿ. ಜೊತೆ ಮೇಲೆ ಇರತಕ್ಕಂಥ ಜೊತೆ ಕಡ್ಸ್ಗಳಿವು. ಅದರಲ್ಲಿ ಹಿಂದೆಗಡೆ ಇರ್ತಕ್ಕಂಥ ಕಡಸನ್ನ ಆಲ್ರೆಡಿ ನಾನು ತುಂಬ ಕೇಳಿದೆ ಅವ್ರನ್ನ, ಅವ್ರು ಕೊಡಲಿಲ್ಲ. ನನ್ನ ಯೂಟ್ಯೂಬ್ ಮುಖಾಂತರನೂ ಕೂಡ ನಾನು ಹೇಳ್ತಾ ಇದ್ದೀನಿ, ಈ ಕಡಸನ್ನು ನಾನು ಆಲ್ರೆಡಿ 60,000 ಕೇಳಿದ್ದೀನಿ, ಬಾಯಿ ಬಿಟ್ಟರೆ ಅವರು ಇಲ್ಲ ಅಣ್ಣ, ನಾವು ಬಿಲ್ಡಿಂಗ್ ಪರ್ಪಸ್ಗೋಸ್ಕರ ಇಟ್ಕೊಂಡಿದ್ದೀವಿ, ನಾವು ಬಿತ್ತನೆ ಮಾಡಬೇಕು ಅಂತ, ತಳಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ದಾರೆ. ನೋಡಿ ಕಡಸು. ಹಾಗೆ ಇದು ಕೂಡ ಇನ್ನೊಂದು ಅದ್ರ ಜೊತೆಲಿರ್ತಕ್ಕಂಥ ಕಡಸು. ಇವೆರಡನ್ನೂ ನೀವು ತಿರಿಕೊಳ್ಳಿ. ಅಣ್ಣ ನಮಸ್ತೆ.
ನಮಸ್ತೆ ಸರ್.
ಅಣ್ಣ, ತಮ್ಮ ಹೆಸರು ಮತ್ತು ತಮ್ಮ ಊರು, ತಮ್ಮ ವಿಳಾಸದ ಅಡ್ರೆಸ್ನ ತಿಳಿಸ್ಕೊಡ್ರಣ್ಣ.
ಸರ್, ನಾವು ಕೋಲಾರ ಜಿಲ್ಲೆಯವರು, ಮಾಲೂರು ತಾಲೂಕು ಉಳದೇನಹಳ್ಳಿ ಗ್ರಾಮ.
ಕೋಲಾರ ಜಿಲ್ಲೆ, ಮಾಲೂರು ತಾಲೂಕು, ಉಳ್ದೇನಹಳ್ಳಿ ಗ್ರಾಮ.
ಉಳದೇನಹಳ್ಳಿ ಗ್ರಾಮ.
ಉಲ್ದೇನಹಳ್ಳಿ. ಓಕೆ ಓಕೆ
ಹುಲಿದನಹಳ್ಳಿ ಆಚೆಲಿ ಅದು. ನಮ್ಮ ಹೆಸರು ಬಂದು ನಾಗರಾಜ್ ಗೌಡ ಅಂತ.
ಓಕೆ. ಅಣ್ಣ, ನೀವು ಎಷ್ಟು ವರ್ಷದಿಂದ ಕಟ್ತಾ ಇರೋದು ಇದು?
ಸರ್, ಇದು ನಮ್ಮ ತಂದೆ ಕಾಲದಲ್ಲಿ ನಾವು ಹೋಗಿ ಇದ್ರಲ್ಲಿ ತರ್ತಾ ಇದ್ವಿ, ಮಾಗಡಿಯಲ್ಲಿ ಇಸ್ಕೊಂಡ್ ಬರ್ತಾ ಇದ್ವಿ, ಗೇಮೆ ಮಾಡೋ ದನ ತರ್ತಾ ಇದ್ವಿ, ಎತ್ತುಗಳು.
ಹಾಂ ಹಾಂ
ಆಮೇಲೆ ಸ್ವಲ್ಪ ದಿನ ಬ್ರೇಕಪ್ ಆಗಿತ್ತು, ನಿಲ್ಲಿಸ್ಬಿಟ್ಟಿದ್ವಿ.
ಹಾಂ.
ಮತ್ತೆ ನಮ್ಮ ಏರಿಯಾದಲ್ಲಿ ಹೋದಾಗ 20 ಊರಿಗೆ ಒಂದೊಂದು ಈ ಥರ ಹಳ್ಳಿಕಾರ್ ಇಲ್ಲ.
20 ಊರಿಗೆ?
20 ಊರು ಸುತ್ತಿದ್ರೆ ಒಂದೊಂದು ಜೋಡಿ ಸಿಕ್ಕೋದಿಲ್ಲ.
ಹಾಂ
ಹಂಗಾಗಿ ಎಲ್ಲ ನಮ್ಮ ಸ್ನೇಹಿತರು ಇದನ್ನ ತಂದು ನಾನು ಇಸ್ಕೊಂಡು ಇವನ್ನ
ಹಾಂ
ಸ್ವಲ್ಪ ಅಭಿವೃದ್ಧಿ ಮಾಡ್ಬೇಕು ತಳಿ ಅಂತ ಹೇಳ್ಬಿಟ್ಟು ಒಂದು ಉದ್ದೇಶಕ್ಕೋಸ್ಕರ ಇಸ್ಕೊಂಡಿದ್ದೀನಿ.
ಈಸ್ಕೊಂಡ್ರಿ. ಈ ಅಣ್ಣಾರ ಹತ್ರ ಈಸ್ಕೊಂಡಿದ್ದಾ?
ಇಸ್ಕೊಂಡು
ಓಕೆ. ಈಗ ನೀವು ಈಸ್ಕೊಂಡು ಎಷ್ಟು ದಿನ ಆಯಿತು?
ಇಸ್ಕೊಂಡಿದ್ದೀವಿ. ಇಸ್ಕೊಂಡು ಒಂದು 5 ತಿಂಗಳಾಗಿದೆ.
5 ತಿಂಗಳು. ಈಗ 5 ತಿಂಗಳಿಂದ ನೀವು ಇದನ್ನು ನೋಡ್ಕೊತಾ ಇದ್ದೀರಾ, ಮೇಯಿಸ್ತಾ ಇದ್ದೀರಾ ತಳಿ ಅಭಿವೃದ್ಧಿಗೋಸ್ಕರ.
ಹಾಂ, ನಮ್ಮ ಮನೇಲಿ ಇಟ್ಕೊಂಡು ತಳಿ
ಓಕೆ. ಈಗ ಇದಕ್ಕೆಲ್ಲ ಕೈ ತಿಂಡಿ ಎಲ್ಲ ಏನೇನು ಕೊಡ್ತೀರಾ?
ಸದ್ಯಗೆ ಕೈ ತಿಂಡಿಯನ್ನು ಕೊಡ್ತಾ ಇಲ್ಲ ಇದ್ದಿಗೆ, ಸ್ವಲ್ಪ ಫ್ರೂಟ್ಸ್ ಕೊಡ್ತೀವಿ, ಪಪ್ಪಾಯಿ ಮತ್ತು ಬಾಳೆಹಣ್ಣು.
ಹಾಂ,
ಬಾಕಿದೆಲ್ಲ ಬರೀ ಹುಲ್ಲೆ.
ಬರೀ ಹುಲ್ಲು, ಕಾಡಲ್ಲಿ ಮೇಯ್ಕೊಂಬರೋದು ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ.
ಹಾಂ, ಕಾಡಲ್ಲೇ ಮೇಯೋದು. ಮನೆಯಲ್ಲಿ ತಿನ್ನೋದೆಲ್ಲ ಹುಲ್ಲು ಹಾಕಿದ್ರು ಆ ಥರ ಇತ್ತು.
ಓಕೆ. ಅಣ್ಣ, ನೀವು ಇದನ್ನು ಎಲ್ಲಿಂದ ತಂದಿದ್ದು?
ನಾವು ಇಲ್ಲಿ ತಮಿಳ್ನಾಡು ಇದರಲ್ಲಿ
ತಮಿಳ್ನಾಡು
ತೆನ್ಮಂಗ್ಲ ಸಂತೆನಾ?
ಅಲ್ಲ, ಕುಂದರ್ನಹಳ್ಳಿ ಅಂತ.
ಕುಂದಾರ್ಲಪಲ್ಲಿ.
ಕುಂದರ್ನಹಳ್ಳಿ ಹತ್ರ ತಮಿಳ್ನಾಡಲ್ಲಿ ತಂದಿದ್ದು.
ಹಾಂ, ತಮಿಳ್ನಾಡಲ್ಲಿ.
ನೀವು ಇದನ್ನು ತಂದು ನೀವು ಸಾಕಿ ಈಗ ಇವರು ಕೊಟ್ಟಿದ್ದೀರಾ.
ಹಾಂ, ನಾವೊಂದು 4-5 ತಿಂಗಳು ನಮ್ಮ ಬ್ರದರ್ ಅವ್ರು ಬೇಕು ಅಂದರು, ಆಗ ನಾವು ಕೊಟ್ಟಿದ್ವಿ.
ಹಾಂ, ಹಾಗಾಗಿ ನೀವು ಅವ್ರಿಗೆ ಕೊಟ್ಟಿದ್ದೀರಾ. ಅಣ್ಣ, ಇವಾಗ ಇಷ್ಟು ವರ್ಷ ನೀವು ದನ ಕಟ್ಟಿದ್ರೋ ಕಟ್ಟಲಿಲ್ವೋ ಅದು ಗೊತ್ತಿಲ್ಲ, ಇವತ್ತು ಹೊಸ್ದಾಗಿ ಕಟ್ಟಿದ್ದೀರಾ, ನಿಮ್ಗೇನು ಅನ್ನಿಸ್ತಾ ಇದೆ?
ನಮಗೆ ಇವು ಸೇವೆ ಮಾಡ್ಬೇಕಂತ ಒಂದು ಮೂಲ ಉದ್ದೇಶ.
ಹಾಂ.
ಆಮೇಲೆ ಇದರಿಂದ ಹಾಲು ಒಂದು ಒಂದು ಹಳ್ಳಿಕಾರ್ ದನ ಮನೆಯಲ್ಲಿದ್ರೆಗನ ಒಬ್ಬ ಡಾಕ್ಟ್ರ್ ಇದ್ದಂಗೆ ಮನೆಯಲ್ಲಿ.
ಹ್ಞೂ.
ನಮ್ಮ ಅನಿಸಿಕೆ, ನಮ್ಮೊಂದು ಎಕ್ಸ್ಪೀರಿಯನ್ಸ್ ಅಂದರೆ ಇದ್ರದ್ದು ಹಾಲು ಮತ್ತು ಮಜ್ಜಿಗೆ, ತುಪ್ಪ ಅದೆಲ್ಲ ಬಳಸೋದ್ರಿಂದ ನೆಕ್ಸ್ಟ್ ಜನ್ರೇಷನ್ನು ಒಳ್ಳೆ ಆರೋಗ್ಯವಾಗಿರ್ಬೋದು ಮಕ್ಕಳು ಅಂಥವ್ರು ಇಂಥವ್ರು ಮುದಿ ಜನ, ಶುಗರ್ ಪೇಷಂಟಿಗೆ ಅವ್ರಿಗೆಲ್ಲ ಒಂದು ಮೆಡಿಸನ್ ಇದ್ದಂಗೆ ಅನ್ನೋ ಉದ್ದೇಶವಾಗಿ ಇದನ್ನು ನಾವು ತಳಿ ಅಭಿವೃದ್ಧಿ ಮಾಡಿ ಸ್ವಲ್ಪ ಬಳಸ್ಕೊಬೇಕು ಇವನ್ನ ಅಂತೇಳಿ ಉದ್ದೇಶಕ್ಕೆ ಇಸ್ಕೊಂಡಿದ್ದೀರಿ, ಸಾಕ್ತಾ ಇದ್ದೀವಿ.
ಓಕೆ. ಹಾಂ. ಓಕೆ. ಹಾಂ, ನೀವು ಇದನ್ನೇ ಇಟ್ಕೊಂಡಿದ್ದೀರ. ಹಾಂ ಹಾಂ.
ಪ್ರತಿಯೊಬ್ಬರೂ ಇದೇ ರೀತಿಯಾಗಿ ಯುವಕರು ಮುಂದೆ ಬಂದು ಮನೆಗೆ ಒಂದೊಂದು ಹಳ್ಳಿಕಾರ್ ಕಟ್ಟಬೇಕು, ಹಳ್ಳಿಕಾರು ಅಭಿವೃದ್ಧಿ ಮಾಡ್ಬೇಕು ಅನ್ನೋದೇ ನಮ್ಮ ಒಂದು ಕಳಕಳಿ ಮನವಿ ಯುವಕರಲ್ಲಿ.
ಹ್ಞೂ. ಓಕೆ. ಈಗ ಆಯಿತು, ಈಗ ನೀವು ಕಟ್ತಾ ಇದ್ದೀರಾ, ನೀವು ಮನವಿ ಮಾಡ್ಕೊತಾ ಇದ್ದೀರಾ.
ಹ್ಮ್
ಇವಾಗ ನೀವು ಇದನ್ನು ಕಟ್ಟಕ್ಕೆ ಹೊರಟಿದ್ದೀರಾ, ಇದನ್ನು ನೀವು ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀರಾ?
ಹ್ಮ್ ಏಕೆ ಬೇಕಂದ್ರೆ ಕೊಡ್ಲೇಬೇಕಾಗ್ತದೆ.
ಓಕೆ
ನೋಡೋಣ, ಅವ್ರ ಮನೆಯಲ್ಲಿ ಹೋಗಿ ಋಣ ಉಳ್ತಿನೋ ಋಣ ಇದ್ರೆ ಹೊರ್ಟೋಗ್ತವೆ. ನಮ್ಮ ಹತ್ರ ಇರಲ್ಲ. ನಾನು ಎಕ್ಸ್ಪೆಕ್ಟೇ ಮಾಡಲ್ಲ ಇಸ್ಕೊಂತೀನಿ ಅಂತ.
ಓಕೆ. ಒಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕೇಳಿದಾಗ
ಆಕಸ್ಮಿಕವಾಗಿ ನಮ್ಮ ಮನೆಗೆ ಹಾಂ
ನಮ್ಮ ಬ್ರದರ್
ಹೇಳೋಕ್ಕಾಗಲ್ಲ ಅನ್ನೋದು ನಿಮ್ಮ ಒಂದು ಅನಿಸಿಕೆ.
ಹಾಂ ಅನ್ಸಿಕೆ.
ಹಾಗೆ ಅಣ್ಣ, ನೀವು ಈ ಕಡೆ ನಾಟಿ ದನಗಳೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಏನಕ್ಕೆ ಈ ಥರ?
ಹ್ಞೂ ಹೌದು ಸರ್, ಇದು ನಾಟಿ ದನ ಅಂದರೆ ರಾಮನಗರ ಜಿಲ್ಲೆಯಿಂದ ಗಂಡು ತರ್ತಾರೆ.
ಹಾಂ ಹಾಂ.
ಗಂಡು ತಂದು ಜಾತ್ರೆ ಮಾಡ್ಕೊಂಡು ಶೋಕಿ ಮಾಡಿ ಸೇಲ್ ಮಾಡ್ಕೊಂಬರ್ತಾರೆ ವರ್ಷಕ್ಕೊಂದು ಟೈಮ್.
ಓಕೆ. ಹ್ಞೂ.
ಬಟ್ ಈ ಥರ ನಮ್ಮ ಥರ ಥಿಂಕ್ ಮಾಡೋರು ಜನ ಕಡಿಮೆ ಇದ್ದಾರೆ.
ಹಾಂ,
ಅಂದರೆ ನಾಟಿ ಹಸು ಕರು ಮಾಡಬೇಕು, ತಳಿ ಅಭಿವೃದ್ಧಿ ಮಾಡಬೇಕು ಅನ್ನೋರು ಸ್ವಲ್ಪ ಕಡಿಮೆ ಇದ್ದಾರೆ. ಆ ಒಂದು ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ.
ಕಡಿಮೆ ಇದ್ದಾರೆ.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆದಷ್ಟು ಜನ ಈ ಥರ ಹಳ್ಳಿಕಾರನ್ನ ಅಭಿವೃದ್ಧಿ ಪಡಿಸ್ಬೇಕು, ಇದನ್ನು ಕರಗಳಿಳಿಸಿ ಮುಂದಿನ ಪೀಳಿಗೆಗೆ ಇದನ್ನು ಮಾದರಿ ಆಗಿಡ್ಬೇಕಂತ ಒಂದು ಮನವಿಯನ್ನು ಹಾಕ್ತೀನಿ.
ಹಾಂ ಹಾಂ. ಮನವಿಯನ್ನು ಹಾಕ್ತಾಯಿದ್ದೀರಾ. ಸರಿ, ಇವಾಗ ಇದನ್ನು ನೀವು ಕೊಂಡ್ಕೊಂಬಂದಿದ್ದೀರಾ, ನೀವು ಈ ಥರ ಬೆಳೆಸ್ಬೇಕು ಅನ್ನೋ ಒಂದು ಆಸೆನ ನೀವು ಇಟ್ಕೊಂಡಿದ್ದೀರಾ.
ಆಸೆ ಇದೆ.
ಈಗ ನನ್ನನ್ನು ನೀವು ಅಷ್ಟು ದೂರದಿಂದ 125 ಕಿಲೋಮೀಟ್ರಿಂದ ನೀವು ಹೆಂಗೆ ಕರೆಸಿದ್ರಿ, ನೀವು ಹೆಂಗೆ ನನಗೆ ನೋಡಿದ್ರಿ, ಯಾವ ಥರ ಇದು ಮಾಡ್ಕೊಂಡ್ರಿ?
ನಾವು ಯೂಟ್ಯೂಬಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನಿಮ್ಮನ್ನು ಕನ್ಸಲ್ಟ್ ಮಾಡಿ ಬಂದು ಕರ್ಕೊಂಡಿದ್ದೀವಿ.
ಓಕೆ
ಇದು ನೀವು ಈ ಕಡೆ ಬಂದಿದ್ದು ನಮ್ಮ ಯುವಕರಿಗೆ ಒಂಥರ ವಿಶೇಷ. ಇವತ್ತಿನ ದಿವಸ ಇಲ್ಲಿ ಯಾರೂ ಬಂದಿಲ್ಲ, ನಮ್ಮ ಮನುಷ್ಯರೆಲ್ಲ ಬ್ಯುಸಿ ಇದ್ದಾರೆ.
ಓಕೆ.
ಆಕಸ್ಮಿಕವಾಗಿ ನೀವು ಬಂದಿಲ್ಲಿ ಕೊಂಬು ಮಾಡಿಕೊಟ್ಟಿದ್ದು ಇದೊಂದು ಮಾಡರ್ನ್ ಆಗಿದೆ ಈ ಕಡೆ.
ಹಂಗೆ
ನಿಮ್ಮ ಚಾನಲ್ ಮುಖಾಂತರ ನಮ್ಮ ಡಿಸ್ಟಿಕ್ ಎಲ್ಲ ಹಬ್ಬಲಿ ಅನ್ನೋ ಒಂದು ಆಸೆ ನಮ್ಮದು.
ಫಸ್ಟ್ ಟೈಮ್ ಈ ನಮ್ಮ ಟೇಕಲ್ ಹೋಬಳಿದಲ್ಲಿ ಫಸ್ಟ್ ಟೈಮ್ ಈ ಥರ ಬಂದಿರೋದು.
ಈ ಕಡೆ
ಈ ಕಡೆ ಟೇಕಲ್ ಹೋಬಳಿದಲ್ಲಿ ಫಸ್ಟ್ ಟೈಮ್ ಈ ಥರ.
ಹಾಗೆ
ನಮ್ಮೂರಲ್ಲಿ ಯಾರು ಕಂಡಿರಲ್ಲ ಇದನ್ನ, ಈ ಥರ ಮಾಡ್ತಾರೆ ಅಂತ
ಎಲ್ಲ ಮಾಲೂರಿಂದ ಆ ಕಡೆ ಬಂದಿದ್ದಾರೆ, ಫಸ್ಟ್ ಟೈಮ್ ನಮ್ಮ ಟೇಕಲ್ ಹೋಬಳಿ.
ಅಂದರೆ ನಿಮ್ಮ ಕಡೆ ಇಲ್ಲಿ ಯಾರೂ ಈ ಥರ ಮಾಡ್ತಿರ್ಲಿಲ್ಲ, ಇವಾಗ ಬಂದು ನಾವು ಮಾಡಿರೋಗಿರೋದು First time.
ಮಾಡ್ತಿರ್ಲಿಲ್ಲ. ಫಸ್ಟ್ ಟೈಮ್.
ಅಣ್ಣ, ಈಗ ನಿಮಗೆ ಫಸ್ಟ್ ಟೈಮ್ ಇಲ್ಲಿ ಬಂದು ಮಾಡಿ ಹೋಗಿದ್ದೀನಿ, ನಿಮಗೆ ಏನು ಅನ್ನಿಸ್ತಿತ್ತು? ಇದು ಏನಾರ ಹೆಚ್ಚು ಕಮ್ಮಿ ಆಗುತ್ತಾ ಅಥವಾ ತೊಂದರೆ ಆಗುತ್ತಾ, ಯಾವ ಥರ ಆ ಥರ ಏನಾರು ಫೀಲ್ ಆಗ್ತಿತ್ತಾ?
ಇಲ್ಲ, ನಾವು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇದೀವಿ, ಸ್ವಲ್ಪ ಧೈರ್ಯನೂ ಇತ್ತು, ಸ್ವಲ್ಪ ಭಯನೂ ಇತ್ತು.
ಹಾಂ
ಈ ಥರ ಎಕ್ಸ್ಪೀರಿಯನ್ಸ್ ಮಾಡೋರು ಬೇಕು. ಇಲ್ಲಿ ನಮ್ಮ ಲೋಕಲಲ್ಲೇ ಯಾರು ಯಾರೋ ಇದ್ರು.
ಈ ಥರ ಬೆಂಡ್ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ವಿ, ಕಣ್ಣಲ್ಲಿ ನೋಡಿರ್ಲಿಲ್ಲ.
ಓಕೆ.
ಫಸ್ಟ್ ಟೈಮ್ ಈ ಥರ ನೋಡಿರೋದು ಆ ಕಣ್ಣಲ್ಲಿ.
ಹಾಗೆ.
ಲೋಕಲಲ್ಲಿ ಅವರು ಇವರು ಇದ್ರು, ಯಾರೋ ಒಬ್ಬ ಮನುಷ್ಯ ಇದ್ದಾನೆ ಮಾಡ್ತೀನಿ ಅಂತ ಹೇಳ್ತಿದ್ದ.
ಹ್ಞೂ.
ನನ್ಗೆ ಯಾಕೋ ಡೌಟ್ ಬಂದು ಬೇಡ, ಅನುಭವಸ್ಥನ ಕರ್ಕೊಬೇಕಂದ್ರೆ ನಿಮ್ಮನ್ನ ಭೇಟಿ ಮಾಡಿ ಕರ್ಕೊಂಡು.
ಓಕೆ, ಇವಾಗ ಆಯಿತು, ನೀವು ಕೊಂಬಾಡಿಸಿದ್ದೀರಾ, ತಳಿ ಅಭಿವೃದ್ಧಿ ಮಾಡಬೇಕು ಅಂತ ಹೊರಟಿದ್ದೀರಾ, ಆಸೆ ಇದೆ.
ಒಂದು ಆಸೆ ಇದೆ.
ಈಗ ಇಲ್ಲಿ ದನಗಳೇ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ನೀವು ಕ್ರಾಸಿಂಗ್ ಪರ್ಪಸ್ಸು ಎಲ್ಲ ಹೇಗೆ ಇದು ಮಾಡ್ತೀರಾ?
ಹೋಗಿ
Hallikar Farmer Lokesh ಅಂತ ಏನಿದ್ದಾರೆ ಅವ್ರನ್ನ ನಾವು ಭೇಟಿ ಮಾಡಿ ಅವ್ರ ಮುಖಾಂತರ ಕ್ರಾಸಿಂಗ್ ಮಾಡ್ತೀವಿ.
ಸಂತೋಷ್.
ಅಲ್ಲ, ಇವರು ಅವನ್ ಕೇಳಿ ಅವನು
ಓಕೆ, ಇರಲಿ ಬನ್ನಿ.
ಇವನ್ ಚಾನಲ್ ಇದೆ.
ಅಲ್ಲ, ಕೇಡಿ ಅನ್ನೋದು ಇಡೀ ಪ್ರಪಂಚದಲ್ಲೇ ಎಲ್ಲರಿಗೂ ಆಲ್ರೆಡಿ ಕರ್ನಾಟಕಕ್ಕೆ ಗೊತ್ತಾಗ್ಬಿಟ್ಟೈತೆ. ಅವ್ನು ಮಾಡ್ತಿರೋದು ಒಂದೇ ಒಂದು ತಪ್ಪು ಕೆಲಸ, ಏನು ಮಾಡೋಕ್ಕಾಗಲ್ಲ.
ಅವನ್ ಫುಲ್
ಅದು ಬಸವಣ್ಣ ದೇವ್ರು ಬೆಳೆಯೋಕೆ ಒಂದು ಅವಕಾಶ ಕೊಟ್ಟಿದ್ದ, ಆ ಬೆಳೆಯೋ ಅವಕಾಶನ ಅವ್ರು ಕಳ್ಕೊಂಡಿದ್ದಾರೆ.
ಫ್ರಾಡು. ರಾಮನಗರ ಜಿಲ್ಲೆಯವರು Hallikar Lokesh ಚಾನಲ್ ಮಾಡ್ತಾರೆ ನಮ್ಮ ಬ್ರದರು. ಅವ್ರನ್ನ ಹಿಡಿದು ನಾವು ಕ್ರಾಸಿಂಗ್ ಪರ್ಪಸ್ಗೆ ಏನಾದ್ರು ಹೆಲ್ಪ್ ತಗೊಂತೀವಿ, ಸಹಾಯ.
ಹಂಗೆ. ಓಕೆ, ಆಯಿತು. ನನ್ನ ಮುಖಾಂತರ ನೀವು ಇಷ್ಟು ಕೇಳ್ಕೊಂಡಿದ್ದೀರಾ, 101% ನಾನು ನೀವು ಆ ಥರದ್ದು ಟೈಮ್ ಬಂದಾಗ ನನಗೆ ಹೇಳಿದ್ರೆ ನಾನು 100% ನಾನು ನಿಮಗೆ ಸ್ಪಂದಿಸ್ತೀನಿ.
ನಮ್ಮ ನಿಮ್ಮ ವಿಶ್ವಾಸ ಯಾವತ್ತೂ ಹಿಂಗೆ ಇರ್ಲಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು ಅಣ್ಣ ಕೋಲಾರ ಡಿಸ್ಟಿಕ್ ಅಲ್ಲ, ಕೋಲಾರ ಡಿಸ್ಟಿಕ್ಗೆ ಬಂದಿದ್ದು, ಮಾಲೂರು ತಾಲೂಕು ಕೋಲಾರ ಡಿಸ್ಟಿಕ್ಕು. ನಾನು ಒಪ್ಕೊಂಡಿದ್ದೆ, ಈ ಥರ ನಾನು ಬರ್ತೀನಿ, ನಾನು ಮಾಡಿಕೊಡ್ತೀನಿ ಅಂತ. ಯಾಕೆಂದರೆ ಮುಂಚಿತವಾಗಲೇ ಅವ್ರು ಕೇಳಿದಾಗ ನಾನು ಒಪ್ಕೊಂಡಿದ್ದೆ, ಇಂಥ ಡೇಟಿಗೆ ನಾನು ಮಾಡ್ತೀನಿ ಅಂತ. ಮಳೆ ಇದ್ದದ್ರಿಂದ ನನಗೊಂದು 2 ದಿನ ಡಿಲೇ ಆಗಿತ್ತು. ಇವತ್ತು ಅದನ್ನು 5 ದಿನ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಪ್ರತಿಯೊಬ್ಬರಿಗೂ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ. ಅದೇ ರೀತಿ ಪ್ರತಿಯೊಬ್ಬರು ವಿಡಿಯೋನು ಕೂಡ ನಾನು ಆಲ್ರೆಡಿ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕೆ ಅಂತ ಕೇಳಿದ್ರೆ, ಇವತ್ತು ಇವ್ರನ್ನ ನಾನು ಭೇಟಿ ಮಾಡಿದಾಗ ಅವರು ನನ್ನ ಇಲ್ಲಿಗೆ ಬರೋದಕ್ಕೊಂದು ಕಾರಣ ಏನು ಅಂದರೆ, ರಾಮನಗರದಿಂದ ಇಲ್ಲಿಗೆ 125 ಕಿಲೋಮೀಟ್ರ್ ಓಡಿದೆ ಗಾಡಿ. ಬರೋದಕ್ಕೂ ಒಂದು ಕಾರಣ ಏನು ಅಂದರೆ, ಸರ್ ನಮ್ಮ ಕಡೆ ಹಳ್ಳಿಕಾರಿಲ್ಲ, ಇದನ್ನು ನಾವಿಲ್ಲಿ ತಳಿ ಅಭಿವೃದ್ಧಿ ಮಾಡಬೇಕು ಅಂದರು. ಆದರೆ
ಇದಕ್ಕೆ ಅದಕ್ಕೆ ಏನು ಚೇಂಜು?
ಸರ್
ಇದಕ್ಕೆ ಅದಕ್ಕೆ ಏನು ಚೇಂಜು?
ಸರ್ ಇದಕ್ಕೆ ಅದಕ್ಕೆ ಚೇಂಜ್ ಏನೂ ಇಲ್ಲ. ಇದು ಸಿಲ್ಕು, ಅದು ಮಂದ.
ವೆರೈಟಿ ಒರಿಜಿನಲ್ ಹಳ್ಳಿಕಾರ್ ಇದು.
ಇರು ಇರು ಮಾಮ.
ಇಲ್ಲ, ಅವ್ರಿಗೆ ಗೊತ್ತು, ನನಗೂ ಗೊತ್ತು.
ಸ್ವಲ್ಪ ಲಾಂಗ್ ಇರ್ಬೇಕು ಸ್ವಲ್ಪ. ಇಲ್ಲ, ಈಗ ಅದು ಹಾಕಿದ್ರೆ ಜ್ವರ ಗೋಡೆ ಬರ್ತದೆ. ಹಂಗಾಗಿ ಓದ್ಬಿಡ್ತಾರೆ.
ಇಂಪ್ರೂವ್ಮೆಂಟ್ ಆಗ್ತದೆ. ಏನು ಬಾಡಿಗೆ?
ಈಚೆಗೆ ಬರ್ತಾವ ಇಲ್ಲ?